ಅವರ ಫ್ರೆಂಡ್ಸ್ ಎಲ್ಲ ಸೇರ್ಕೊಂಡು ದಿಗ್ಗಜರು ಕೂಡ ವಿಶ್ ಮಾಡ್ತಾ ಇದ್ದಾರೆ ಅವರಿಗೆ. ಅದಾದ್ಮೇಲೆ ಸ್ವಲ್ಪ ದಿನ ಬಿಟ್ಟು ರವಿದು ತಲೆಗೆ ಎಣ್ಣೆ ಹಾಕ್ತಾ ಇದ್ರು. ಅದ್ರ ಜೊತೆ ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my YouTube channel. ಯಾರು ನನ್ನ ಚಾನಲ್ ಹೊಸದಾಗಿ ನೋಡ್ತೀರಾ ಅವರು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕನ್ನ ಕ್ಲಿಕ್ ಮಾಡೋದನ್ನ ಮರಿಬೇಡಿ. ಆಲ್ರೆಡಿ ಸಬ್ಸ್ಕ್ರೈಬ್ ಆಗಿರೋ ಅವರು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ವ್ಲಾಗನ್ನು ಸ್ಟಾರ್ಟ್ ಮಾಡಿ. ಗುಡ್ ಮಾರ್ನಿಂಗ್ ಎಲ್ಲರಿಗೂ. ಎಸ್, ಮಾರ್ನಿಂಗ್ ಸನ್ರೈಸ್ ಆಗ್ತಾ ಇದೆ ನೋಡಿ, ಎಷ್ಟು ಬ್ಯೂಟಿಫುಲ್ ಆಗಿದೆ ಅಲ್ಲ. ಮೌಂಟೇನ್ ಮೇಲೆ, ವೆಸ್ಟರ್ನ್ ಘಾಟ್ ಮೇಲೆ ಸನ್ರೈಸ್ ಆಗ್ತಾ ಇದೆ. ನೀವು ಮಾರ್ನಿಂಗ್ ಎದ್ದು ಹಕ್ಕಿಗಳ ಚಿಲಿಪಿಲಿ ಸೌಂಡ್ ಕೇಳ್ಬೋದು, ತುಂಬಾನೇ ಹಿಂಪಾಗಿರ್ತದೆ ಬೆಳಗ್ಗೆ ಮಾತ್ರ. ಬೆಳಗ್ಗೆ ಎದ್ದು ಬ್ರೇಕ್ಫಾಸ್ಟ್ ಮಾಡಲಿಕ್ಕೆ ಅಮ್ಮನ ಮನೆಗೆ ಹೊರಟ್ವಿ. ಅಮ್ಮನ ಮನೆಗೆ ಅಕ್ಕ, ಅಕ್ಕನ ಮಗಳು ಎಲ್ಲ ಬಂದಿದ್ರು. ಓಕೆ ಫ್ರೆಂಡ್ಸ್, ಈವ್ನಿಂಗ್ ಆಯಿತು. ಇವಾಗ ಅವ್ರು ನಮ್ಮ ಮನೆಗೆ ಬಂದರು. ಅವ್ರ ಜೊತೆ ದಿಯಾನ್ ಬಂದಿದ್ದ. ದಿಯಾನ್ದು ಡ್ಯಾನ್ಸು, ಯುವಾನೋ ಅವನದು ಡ್ಯಾನ್ಸು, ಇಬ್ಬರು ಆಟಾಡ್ತಾ ಇದ್ರು. ನಾನು ಊಟಕ್ಕೆ ರೆಡಿ ಮಾಡ್ತಾ ಇದ್ದೆ.
ಆಮೇಲೆ ಅಮ್ಮನ ಮನೆಗೆ ಹೋದ್ವಿ. ಅಲ್ಲಿ ಡ್ಯಾನ್ಸ್ ಪ್ರಾಕ್ಟೀಸ್ ಆಗ್ತಾ ಇತ್ತು. ಅಮ್ಮ ಲಾಸ್ಟ್ ಟೈಮ್ ನಾನು ಹಾಕಿದ್ನಲ್ಲ ವಿಡಿಯೋ, ಅಪ್ಲೋಡ್ ಮಾಡಿದ್ನಲ್ಲ, ಅಮ್ಮ ಒಬ್ಬರೇ ಡ್ಯಾನ್ಸ್ ಮಾಡಿದ್ದು. ಅಮ್ಮ ಮೊನ್ನೆ ಡ್ಯಾನ್ಸ್ ಮಾಡಿದ ಬಗ್ಗೆ ಹೇಳಬೇಕು ಅಂದರೆ, ಫಸ್ಟು ಒಬ್ಬರೇ ಮಾಡಿದ್ರು, ಸುಮ್ಮನೆ ಸಾಂಗ್ ಹಾಕಿದ್ರು, ಅವರೇ ಸ್ಟೆಪ್ ಮಾಡಿದ್ರು. ಆಮೇಲೆ ಧೃತಿ ಸ್ವಲ್ಪ ಹೇಳ್ಕೊಟ್ಲು, ಆಮೇಲೆ ಅದನ್ನು ಸರಿ ಮಾಡಿರಲಿಲ್ಲ ಹೇಳ್ಕೊಟ್ಟಿದ್ದೇನ. ಅದಕ್ಕೆ ಆಮೇಲೆ ಅವರೇ ಯಾವ್ದು ಮಾಡಿದ್ದಾರೆ ಅದನ್ನು ಅಪ್ಲೋಡ್ ಮಾಡಿದ್ದು. ಅದು ತುಂಬ ಚೆನ್ನಾಗಿ ಬಂದಿತ್ತು ಆ್ಯಕ್ಚುಲಿ.
छम छमा पायल घुंघरू बाजने त्यार खुटमा।
ಮತ್ತೆ ಫಾರ್ಮಸಿಗೆ ಹೋದ್ವಿ. ಆ್ಯಕ್ಚುಲಿ ನನ್ನ ವೀಡಿಯೋಸ್ ಎಲ್ಲ ತುಂಬ ಲೇಟ್ ಆಗ್ತಿದೆ ಅಪ್ಲೋಡ್ ಮಾಡೋದು, ತುಂಬ ಬ್ಯುಸಿ ಇದ್ದೆ. ಸೊ ಆ್ಯಕ್ಚುಲಿ ಇದು ಯಾವಾಗ ಅಂದರೆ, ಲಾಸ್ಟ್ ಟೈಮ್ ಮೋದಿ ಅಯೋಧ್ಯೆ ದಿನ ಎಲ್ಲರ ಮೇಲೆ ದೀಪ ಹಚ್ಚಬೇಕು ಅಂದ್ರಲ್ಲ, ಆ ದಿನ ಬಂದಿದೆ. ಆ್ಯಕ್ಚುಲಿ ನಾನು ಅಪ್ಲೋಡ್ ಮಾಡ್ತಿರೋ ಸ್ವಲ್ಪ ಲೇಟ್ ಆಗ್ತಿದೆ. ಅದಾದಮೇಲೆ ಬೆಳವೈ ಹತ್ರ ಇರುವಂತಹ ಕಾಂತಾವರ ದೇವಸ್ಥಾನಕ್ಕೆ ಹೋದ್ವಿ. ಆ್ಯಕ್ಚುಲಿ ಅದು ನಮ್ಮ ಅಜ್ಜಿದ ಅಕ್ಕನ ಮನೆ. ಸೊ ನಾವು ಸಣ್ಣ ಇರಬೇಕೆಲ್ಲ ಜಾಸ್ತಿ ಹೋಗ್ತಾ ಇದ್ವಿ ಆ ದೇವಸ್ಥಾನಕ್ಕೆ ಎಲ್ಲ, ಅಲ್ಲಿ ಆಟ ಆಡ್ತಿದ್ವಿ ತುಂಬ. ಹಾಗಾಗಿ ಅಕ್ಕನಿಗೆ ಹೋಗಬೇಕು ಅನಿಸ್ತು, ನಾವು ಹಾಗೆ ಹೋದ್ವಿ. ಹಳೆ ಶಿವನ ದೇವಸ್ಥಾನ, ದೊಡ್ಡ ಲಿಂಗ ಇದೆ, ನೋಡಕ್ಕಂತೂ ತುಂಬ ಖುಷಿ ಆಗುತ್ತೆ. ಬಟ್ ನಾವು ಹೋದಾಗ ಕ್ಲೋಸ್ ಆಗಿತ್ತು. ಇವಾಗ ನಾವು ಉಡುಪಿಗೆ ಮೆಹಂದಿ ಫಂಕ್ಷನ್ಗೆ ಹೋಗ್ತಾ ಇದ್ದೀವಿ.
ಅಲ್ಲ, ಬೇಗ ಬಂದಿದ್ರೆ ಆವಾಗಲೇ ಬಂದಿದ್ರೆ ವಿಡಿಯೋ ಶೂಟಿಂಗ್ ಒಳ್ಳೆ.
ಮೆಹಂದಿ ಅಂತೂ ತುಂಬಾನೇ ಗ್ರ್ಯಾಂಡ್ ಆಗಿ ಮಾಡಿದ್ರು, ತುಂಬಾನೇ ಜನ ಬಂದಿದ್ರು. ಸೊ ನಾವು ಲೇಟ್ ಹೋಗಿದ್ವಿ, ಆದ್ರೂ ಲೇಟ್ ಆಗಿರ್ಲಿಲ್ಲ. ಮದುಮಗನ ಒಂದ್ಸತಿ ನೋಡಿ, ಅವರ ಫ್ರೆಂಡ್ಸ್ ಎಲ್ಲ ಸೇರ್ಕೊಂಡು ಎಷ್ಟೆಲ್ಲ ಮಾಡ್ತಿದ್ದಾರೆ ಅಂದ್ರೆ ನೋಡಿ. ನೀವಿಲ್ಲಿ ನೋಡ್ಬೋದು, ಮದುಮಗ ರವಿಗೆ ವಿಶ್ ಮಾಡ್ಲಿಕ್ಕಂತಾನೆ ತುಂಬಾ ಜನ ದೊಡ್ಡ ದೊಡ್ಡ ಸ್ಟಾರ್ಸ್ಗಳೆಲ್ಲ ವಿಶ್ ಮಾಡಿ ಬ್ಯಾನರ್ ಹಾಕಿದ್ದಾರೆ, ನೋಡ್ಬೋದು. ನೀವಿಲ್ಲಿ ನೋಡ್ಬೋದು.
ಇದು ಯಾರಿದು?
ನೋಡ್ಬೋದು, ಬ್ಯಾನರ್ ಅಲ್ಲಿ ಹುಚ್ಚ ವೆಂಕಟ್, ಹಾಗೆ ಕ್ರಿಸ್ ಗೆಲ್ ಅಂತೆ, ಆಮೇಲೆ ABD ಅಂತೆ. ನೀವಿಲ್ಲಿ ನೋಡ್ಬೋದು, ಇನ್ನು ಬಿಂದು ಗೌಡ, ಹಾಗೆ ವಾಸು ಮಲ್ಪೆ ಅಂತೆ, ಅದಾದ್ಮೇಲೆ ಸೋನು ಗೌಡ, ಶಿಲ್ಪಾ ಗೌಡ, ಕಾಫಿನಾಡು ಚಂದು, ಪೂನಂ ಪಾಂಡೆ, ಯಾರೆಲ್ಲ ನೋಡಿ ಎಷ್ಟೆಷ್ಟು ದೊಡ್ಡ ದೊಡ್ಡ ದಿಗ್ಗಜರು ಕೂಡ ವಿಶ್ ಮಾಡ್ತಾ ಇದ್ದಾರೆ ಅವರಿಗೆ. ನಾವು ಹೋಗಿದ್ದು ಈ ಬ್ಯಾನರ್ಗಳನ್ನೆಲ್ಲ ರವಿದು ಫ್ರೆಂಡ್ಸ್ ಎಲ್ಲ ಸೇರ್ಕೊಂಡು ಮಾಡಿದ್ದಾರೆ. ಸಖತ್ತಾಗಿತ್ತು, ತುಂಬಾ ಫನ್ನಿ ಆಗಿತ್ತು. ನಾವು ಹೋಗಿದ್ ಲೇಟ್ ಆಗಿದ್ರು ಊಟಕ್ಕೆ ಮಾತ್ರ ಜನ ಕ್ಯೂ ಅಂದ್ರೆ ಕ್ಯೂ, ಇನ್ನೂ ಆಗಿರ್ಲಿಲ್ಲ ಖಾಲಿ. ನಾವು ಆಮೇಲೆ ಬೇಗ ಬೇಗ ಊಟ ಮಾಡಿ ಮತ್ತೆ ನಾವು ಹೊರಟ್ವಿ ಮನೆಗೆ. ನಿಮ್ಗೆ ಗೊತ್ತಲ್ಲ, ನನ್ನ ತಂಗಿ ಮತ್ತೆ ನಮ್ಮಮ್ಮ ಇದು.
ಅದಾದ್ಮೇಲೆ ನೆಕ್ಸ್ಟ್ ಡೇ ನನಗೆ ಸ್ವಲ್ಪ ಶಾಪಿಂಗ್ ಇತ್ತು. ನಮ್ಮ ತೋಟದ ಮನೆಗೆ ಸ್ವಲ್ಪ ಐಟಮ್ಸ್ ಎಲ್ಲ ಬೇಕಿತ್ತು. ಸೊ ಅದನ್ನು ತರ್ಲಿಕ್ಕಂತ ಹೋಗಿದ್ದೆ. ಅದಾದ್ಮೇಲೆ ಸ್ವಲ್ಪ ದಿನ ಬಿಟ್ಟು ರವಿದು ರಿಸೆಪ್ಷನ್ ಇತ್ತು, ಅಲ್ಲೇ ಹೋಗಿದ್ವಿ. ರಿಸೆಪ್ಷನ್ ಇದ್ದಿದ್ದು ಉಡುಪಿಯ ಮಟ್ಟು ಬೀಚ್ ಇದೆಯಲ್ಲ, ಅದ್ರ ಹತ್ರನೇ ಇರುವಂತಹ ರಿವರ್ ಇದೆಯಲ್ಲ, ರಿವರ್ ರೆಸಾರ್ಟ್ ಅಲ್ಲಿ ರಿಸೆಪ್ಷನ್ ಅರೇಂಜ್ ಮಾಡಿದ್ರು. ನಮ್ಮ ಚಿಕ್ಕಮ್ಮ ಅಂತೂ ಫುಲ್ ಮಿಂಚ್ತಾ ಇದ್ರು ರಿಸೆಪ್ಷನ್ ಅಲ್ಲಿ. ಖುಷಿ ಅಂತೂ ತುಂಬಾ ಚೆನ್ನಾಗಿ ರೆಡಿ ಆಗಿದ್ಲು. ಫಂಕ್ಷನ್ ಅಂದ್ರೆ ತುಂಬಾ ಖುಷಿ ಅಲ್ವಾ? ಎಲ್ಲ ನಮ್ಮ ಫ್ಯಾಮಿಲಿ ಮೆಂಬರ್ಸ್ನೆಲ್ಲ ಮೀಟ್ ಆಗ್ಬೋದು, ತುಂಬಾನೇ ಖುಷಿ ಆಗುತ್ತೆ. ಊಟ ಎಲ್ಲ ಆದ್ಮೇಲೆ ವಿಶ್ ಮಾಡೋಣ ಅಂತ ಹೋದ್ವಿ. ಯುವಾನ್ ವಿಶ್ ಮಾಡಕ್ಕೆಲ್ಲ ಬಂದಿರಲಿಲ್ಲ, ಯಾಕಂದ್ರೆ ಅವನು ಎಲ್ಲಿದ್ದ ನೋಡಿ, ಇಲ್ಲಿ ಪ್ಲೇ ಏರಿಯಾದಲ್ಲೇ ಇದ್ದ. ಆಮೇಲೆ ನಾವು ಹೋಗ್ಬೇಕಾದ್ರೆ ಕರ್ಕೊಂಡು ಹೋಗಿದ್ದು.
ಬಾ ಬಾ, ಲೇಟ್ ಆಯ್ತು ಬಾ.
ಅದಾದ್ಮೇಲೆ ನೆಕ್ಸ್ಟ್ ದಿನ ಮತ್ತೆ ಶಾಪಿಂಗ್ ಶಾಪಿಂಗ್. ಆಮೇಲೆ ಮತ್ತೆ ಹೋಮ್ ಸೆಂಟರ್ಗೆ ಹೋಗಿ ಸ್ವಲ್ಪ ಶಾಪಿಂಗ್ ಇತ್ತು, ಸ್ಕ್ರೀನ್ ಎಲ್ಲ ಬೇಕಿತ್ತು, ಕರ್ಟನ್ಸ್ ಎಲ್ಲ. ಸೊ ಹಾಗೆ ಹೋಗಿದ್ದೆ. ಅದಾದ್ಮೇಲೆ ತುಂಬಾ ಲೇಟ್ ಆಗಿತ್ತು, ಜೋರು ಹಸಿವು ಆಗ್ತಾ ಇತ್ತು, 4 ಗಂಟೆ ಆಯ್ತು. ಆಮೇಲೆ ಊಟ ಮಾಡಿರ್ಲಿಲ್ಲ. ಆಮೇಲೆ ಫುಡ್ ಕೋರ್ಟಿಗೆ ಹೋಗಿ ಸ್ವಲ್ಪ ತಿಂದು ಬಂದೆ. ಏನೋ ಒಂಥರ busy life, so self care ಮಾಡ್ಲಿಕ್ಕೆ ಟೈಮ್ ಇಲ್ಲ. ಅಮ್ಮನ ಮನೆಗೆ ಹೋದಾಗ ಅಮ್ಮ ಬಾ ಇಲ್ಲಿ, ಎಣ್ಣೆ ಹಾಕಲ್ಲ ನೀನು, ಏನಿಲ್ಲ ಕೂದಲಿಗೆ ಅಂತ ಒಂದೆರಡು ಬೈದು ತಲೆಗೆ ಎಣ್ಣೆ ಹಾಕ್ತಾ ಇದ್ರು. ಅದ್ರ ಜೊತೆಗೆ ಮೊಮ್ಮಗನು ಸೇರ್ಕೊಂಡು ಎಣ್ಣೆ ಹಾಕ್ತಿದ್ದಾರೆ.
ಯುವನ್ಗಂತೂ ನನ್ನ ಕೂದಲು ಸಿಕ್ಕಿದ್ರೆ ಸಾಕು, ತುಂಬಾನೇ ಖುಷಿ. ನನ್ನ ಕೂದಲು ಇಟ್ಕೊಂಡು ಆಟ ಆಡ್ಲಿಕ್ಕೆ, ಜಡೆ ಕಟ್ಲಿಕ್ಕೆ ಎಲ್ಲ. ಇವರು ಅಜ್ಜಿ ಮೊಮ್ಮಗ ಸೇರ್ಕೊಂಡು ಒಳ್ಳೆ ದನಕ್ಕೆ ಎಣ್ಣೆ ಉಜ್ಜಿದಾಗ ಉಜ್ತಾ ಇದ್ದಾರೆ. ನನ್ನ ತಲೆ ಹೋಯ್ತು ಅನ್ಸುತ್ತೆ. ನಮ್ಮಮ್ಮ ಅಂತೂ ಎಣ್ಣೆಲ್ಲೇ ಸ್ನಾನ ಮಾಡಿಸೋ ತರ ಇದೆ. ಒಬ್ಬ ಎಷ್ಟು ತಂದು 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 ಎಣ್ಣೆ ಹಾಕ್ತಿದ್ದಾರೆ.
ಏಯ್ ಯುವ, ಏಯ್, ನೀನು ಮಸಾಜ್ ಮಾಡಿದ್ರೆ ಕೂದಲು ಬರೋದಿಲ್ಲ, ಕೂದಲು ಹೋಗ್ತದೆ. ಮೆಲ್ಲ ಮಾಡು.
ಏಯ್ ಯುವ.
ಸುಮ್ಮನೆ ಇರು.
ಅದಾದ್ಮೇಲೆ ಮಾವನ ಮನೆ ಹತ್ರ ಶ್ರೀಮಂತ ಫಂಕ್ಷನ್ ಇತ್ತು, ಅಲ್ಲಿ ಹೋದ್ವಿ. ರಾಘು ಅಣ್ಣನ ಮಗಳ ಬೈಕೆ ಇದ್ದಿದ್ದು, ಸೊ ಅಲ್ಲಿ ಹೋಗಿದ್ವಿ. ಆಮೇಲೆ ನಮ್ಮ ಮಾವನ ಮನೇಲಿ ರೀಟಾ ಮರ ಇದೆ. ರೀಟಾ ಅಂದರೆ ನೊರೆಕಾಯಿ ಅಂತ ಹೇಳ್ತಾರಲ್ಲ, ಮೊದಲೆಲ್ಲ ಅದೇ ಸೀಡಿಂದ ನೊರೆ ಯೂಸ್ ಮಾಡ್ಕೊಂಡು ಸ್ನಾನ ಅಥವಾ ಏನಾದ್ರು ಮಾಡ್ತಾಯಿದ್ರು, ಜ್ಯುವೆಲರೀಸ್ ಎಲ್ಲ ತೊಳಿತಾ ಇದ್ರು. ತುಂಬ ಖುಷಿ ಆಗ್ತದೆ ಇಲ್ಲಿ ಬಂದರೆ ಮಾತ್ರ. ಇಲ್ಲಿ ಏನಾದ್ರು ಸಿಗುತ್ತಾ, ಹಳ್ಳಿಯಲ್ಲೇ ಆಗುವಂಥದ್ದು ಏನಾದ್ರು ಸಿಗ್ಬೋದಾ ಅಂತ ಸುಮ್ಮನೆ ತೋಟ ಹತ್ರ ಬಂದೆ. ಇಲ್ಲಿ ಬರಬೇಕಾದ್ರೆ ನೊರೆಕಾಯಿ ಅಂತ ಹೇಳ್ತಾರೆ, ರೀಟಾ ರೀಟಾ ಅಂತ ಹೇಳ್ತಾರಲ್ವಾ, ಅದು ಸಿಕ್ತು. ಹಾಗೆ ಅದು ಎತ್ಕೊಂಡು ಹೋಗುವ ಅಂತ ಬಂದೆ. ಎಲ್ಲ ಬಿದ್ದಿದೆ, ಇಲ್ಲೆಲ್ಲ ನೋಡ್ಬೋದು, ಕೆಳಗೆಲ್ಲ ಬಿದ್ದಿದೆ, ಹೆಕ್ಬೇಕು ಇವಾಗ. ಮೊದಲೆಲ್ಲ ಅದರಲ್ಲೇ ಬಂಗಾರ ಚಿನ್ನ ಎಲ್ಲ ತೊಳಿತಿದ್ರಲ್ವಾ, ನಮ್ಮಮ್ಮ ಅಂತ ಅದನ್ನೇ ಇಟ್ಕೊಂಡು ಮೊದಲು ಬ್ರಷ್ ಹಾಕೊಂಡು ಚಿನ್ನ ಸರಗಳನ್ನೆಲ್ಲ ತೊಳಿತಾ ಇದ್ರು. ಸೊರೆಕಾಯಿ ಹೆಕ್ಲಿಕ್ಕೆ ಬಂದಿದ್ದೀನಿ, ನೋಡ್ಬೋದು ಈ ಥರ ಇರ್ತದೆ. ರೀಟಾ ಅಂತ ನೋಡ್ಬೋದು, ಈ ಥರ ಇರ್ತದೆ. ರೀಟಾ ಅಂತ ಹೇಳ್ತಾರೆ ಅನ್ಸುತ್ತೆ ಇಂಗ್ಲೀಷಲ್ಲಿ. ನೋಡಿ ಅದ್ರ ಮುಖ ಒಳ್ಳೆ, ಇದ್ರ ಮುಖ ನೋಡಿ ಒಳ್ಳೆ ಗೂಬೆ ಥರ ಇದೆ ಮುಖ.
ಇನ್ನೂ ತುಂಬ ಇದೆ, ಹೆಕ್ಬೇಕು ಇವಾಗ. ನೋಡಿ ಫ್ರೆಂಡ್ಸ್, ಇಷ್ಟು ಸಿಕ್ತು, ಇನ್ನೂ ಇದೆ ಹೆಕ್ಲಿಕ್ಕೆ.
ಏನು?
ಹಾ?
ನೊರೆಕಾಯಿ?
ಹೌದು.
ಏನಕ್ಕೆ?
ನೊರೆಕಾಯಿ.
ಸೊಪ್ಪು.
ಸೊಪ್ಪು, ಹಾ, ಶಾಂಪು ಎಲ್ಲ ಮಾಡ್ಕೋಬೋದು ಅನಿಸ್ತದೆ, ಗೊತ್ತಿಲ್ಲ. ಈಗ ಒಂದಿಷ್ಟು ಸಿಕ್ತು, ಇನ್ನೂ ಇದೆ ಹೆಕ್ಕುದಾದ್ರೆ. ಹೆಕ್ಕಕ್ಕೆ ಹೋಗ್ತಾ ಇಲ್ಲ. ಈಗ ಇದ್ರಲ್ಲಿ ಏನು ಮಾಡ್ಬೋದು ಅಂತ ಗೊತ್ತಿಲ್ಲ.
ಹೋಗೋ ಮರತಿ ಸುಮ್ಮನೆ.
ನಮ್ಮಪ್ಪಂಗೆ ಕಾದು ಕಾದು ಸಾಕಾಗ್ತಿದೆ, ಯಾವಾಗ ಮನೆ ಹೋಗ್ಬೇಕಂತ ಆಗಿದೆ.
ಯಾರದು?
ವಿಡಿಯೋ ಕಾಲ್ ಅಲ್ಲ, ವಿಡಿಯೋ ಕಾಲ್.
ಯಾರು?
ಯಾರು ಇಲ್ಲ.
ಯಾರದು?
ಹಾ?
ಅಯ್ಯೋ.
ಯಾರಲ್ಲ, ವಿಡಿಯೋ ಅದು ಯೂಟ್ಯೂಬ್ ಹಾಕ್ತೀನಿ. ಅವ್ರು ವಿಡಿಯೋ ಕಾಲ್ ಅಂತ ಅನ್ಕೊಂಡಿದ್ದಾರೆ. ಎಸ್, ನಾನು ಆಮೇಲೆ ಇದನ್ನು ಮನೆಗೆ ತಂದು ಒಣಸಿ ಈ ಥರ ಡ್ರೈ ಮಾಡಿ ಇಟ್ಕೊಂಡಿದ್ದೀನಿ. ತುಂಬ ದಿನ ಇಟ್ಕೋಬೋದಿದ್ದು, ಏನೂ ಆಗಲ್ಲ. ನೋಡೋಣ ಇದರಿಂದ ಏನು ಮಾಡ್ತೀನಿ, ಏನು ಯೂಸ್ ಮಾಡ್ತೀನಿ ಅಂತ ನಾನು ಹೇಳ್ತೀನಿ ನೆಕ್ಸ್ಟ್ ಟೈಮ್. ಅದಾದಮೇಲೆ ಅಪ್ಪಂದು ಬರ್ಡೇ ಸೆಲೆಬ್ರೇಷನ್ ಇತ್ತು, ಹಾಗಾಗಿ ಬರ್ಡೇ ಸೆಲೆಬ್ರೇಷನ್ ಮಾಡಿದ್ವಿ. ಓಕೆ, ಹಾಗಾದರೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಬಾಯ್, ಎಲ್ಲರಿಗೂ ನಮಸ್ಕಾರ, ಮತ್ತೆ ಸಿಗೋಣ, ಬಾಯ್.